ಯಾಕಂದ್ರೆ ಇಲ್ಲಿ ಸಿಕ್ಕಾಪಟ್ಟಿ ಭಯ ಆಲತ್ತದ, ಹೋಗಕ್ಕಂತೂ ಹೆದರಿಕೆ ಆಲತ್ತದ. ಆ ರೀತಿಯಾಗಿ ಈ ಗುಹೆ ಐತಿ. ಯಾಕಂದ್ರೆ ಕಾಲು ತೆ ಕಾಲೇನಾದರೂ ಜರಿದು ಬಿದ್ದರೆ ಒಳಗಡೆನೆ ವಾಪಸ್ ನಾವು ಬರೋದು ಡೌಟ್. ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನೋಡ್ರಿ, ಇವಾಗ ನಾನು ಈ ಆಶ್ರಮದಿಂದ ಇಲ್ಲಿ ಮೊದಲೆಲ್ಲ ಬಂಗಾರ ಖನಿಜ ಸಂಪನ್ಮೂಲಗಳು ಅದನ್ನು ಅಗೆದು ತೆಗೆದು ರೆಡಿ ಮಾಡ್ತಿದ್ರು. ಅಂಥ ಒಂದು ಪ್ಲೇಸಿಗೆ ಈ ಒಂದು ಊರಿಂದ ಹೋಗ್ತಿದ್ದೀನಿ. ನೋಡ್ರಿ, ಇವಾಗ ಆ ಬಂಗಾರ ಎಲ್ಲ ತೆಗಿತಿದ್ರಲ್ಲ, ಆ ಜಾಗಕ್ಕೆ ಹೋಗಾಕತ್ತೀವಿ. ನೋಡ್ರಿ, ಅದು ಅಡವಿ ಒಳಗದ. ಅಡವಿ ಅಂದ್ರೆ ಯಾರು ಇರ್ಲಾರ್ದ ಜಾಗದಾಗ ಹೊಲ. ಈ ಕಡೆ ಹೊಲಾಗನು ಕೂಡ ಸಿಕ್ಕಾಪಟ್ಟಿ ಬೆಲೆ ಬಾಳ್ತಾವ ಮತ್ತು, ಹೌದಲ್ರಿ ಅಣ್ಣ? ಯಾಕಂದ್ರೆ ಎಲ್ಲ ಬಂಗಾರ ಉತ್ಪಾದನೆ ಆಗುವ ಭೂಮಿ ಇದು. ನಾವು ನಡೆಯತ್ತೀವಲ್ಲ, ಎಲ್ಲ ಸಿಕ್ಕಾಪಟ್ಟಿ ಅವಾಗ ಬಂಗಾರ ಉತ್ಪಾದನೆ ಆಗ್ತಿತ್ತು. ಇವಾಗ ಕೂಡ ತೆಗಿತಾರ, ಬಟ್ ಎಲ್ಲ ಬಂದ್ ಮಾಡಿಸ್ಬಿಟ್ಟಾರ. ಅದಕ್ಕೋಸ್ಕರ ಯಾರು ಕೂಡ ತೆಗಿಯಲ್ಲ, ಸ್ವಲ್ಪ ಜನ ತೆಗಿತಾರ. ಅದನ್ನು ಸಾಧ್ಯ ಆದ್ರೆ ಇವತ್ತು ನಿಮಗೆ ತೋರಿಸ್ತೀನಂತ. ನೋಡ್ರಿ, ಭೂಮಿ ಒಳಗಿನ ಬಂಗಾರ ತೆಗಿಬೇಕಂದ್ರೆ ಗುಹೆಗಳು ಮಾಡಿರ್ತಾರಲ್ಲ, ಗುಹೆಗಳು ಮಾಡಿದಾಗ ಒಳಗಿಂದೊಳಗೆ ಒಂದು ಕೆಳಗಡೆ ಒಂದು ನಾಲ್ಕುನೂರು ಮೀಟ್ರ, ಐದುನೂರು ಮೀಟ್ರ, ಕೆಲವೊಂದು ಒಂದೊಂದು ಕಿಲೋಮೀಟ್ರ್ ಕೆಳಗಡೆನೆ ಗುಹೆಗಳು ಮಾಡ್ತಿರ್ತಾರ. ಆ ಗುಹೆಗಳು ಗುಹೆಗಳು ಮಾಡ್ತಿರ್ತಾರಲ್ಲ, ಅದನ್ನು ಅದ್ರೊಳಗಡೆ ಕೆಲಸ ಮಾಡ್ತಿರ್ತಾರ. ಅಲ್ಲಿ ಬೆಳಕು ಬೀಳಾಕ, ಅಲ್ಲಿ ಗಾಳಿ ಬರಾಕ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಾರಲ್ಲ, ಆ ಒಂದು ವ್ಯವಸ್ಥೆ ಇಲ್ಲಿ ಕೂಡ ಮಾಡ್ಕೊಂಡಾರ. ಯಾವ ರೀತಿ ಮಾಡ್ಕೊಂಡಾರ ಇವಾಗ ನೋಡ್ರಿ, ಕ್ಲೋಸ್ ಮಾಡ್ಯಾರ. ಅದು ಮೊದಲಿತ್ತು ಅಂದ್ರೆ ಮ್ಯಾಗಡೆ ಇದು ಹಾಕ್ಯಾರ, ಒಂಥರ ಬೇಲಿ ಥರ ಹಾಕ್ಯಾರ, ರಾಡ್ಗಳು ಹಾಕ್ಯಾರ. ಯಾಕಂದ್ರೆ ಯಾರೂ ಕೂಡ ಕೆಳಗಡೆ ಬೀಳಬಾರ್ದು ಅಂತೇಳಿ. ಅದು ಸಿಕ್ಕಾಪಟ್ಟೆ ಒಳ್ಯಾಕೈತಿ, ತೋರಿಸ್ತೀನಂತ ನಿಮಗೆ.
ನೋಡಿದ್ರಲ್ರಿ ಅಪ್ಪ ಹಣಗಳು ಎಲ್ಲರೂ ಹೆಂಗಿತ್ತು, ಯಾವ ರೀತಿಯಾಗಿತ್ತು ಅಂತೇಳಿ. ಇವಾಗ ಮತ್ತೆ ಕೆಲವೊಂದಿಷ್ಟು ಬಂಗಾರ ತೆಗೆದಿದ್ದ ಪ್ಲೇಸ್ಗಳು ತೋರಿಸ್ತೀನಂತ ನಿಮ್ಗೆ. ಬಟ್ ಅದು ಗುಹೆ ಗುಹೆ ಮಾಡ್ಕೊಂಡಿರ್ತಲ್ಲ, ಆ ಗುಹೆ ಒಳಗೆ ಬೆಳಕ ಮತ್ತು ಗಾಳಿ ಪ್ರವೇಶ ಮಾಡ್ಲಾಕ ಆ ರೀತಿಯಾಗಿ ಮಾಡ್ಕೊಂಡಿದ್ರು ಅವರು. ಮತ್ತು ನಿಮ್ಗೆ ನೆಕ್ಸ್ಟ್ ಒಂದು ಪ್ಲೇಸ್ ತೋರಿಸ್ತೀನಂತ ಇವಾಗ. ನೋಡ್ರಿ, ನಾವಿವಾಗ ಬ್ರಿಟಿಷರ ಕಾಲದಾಗ, ಹಳೆ ಕಾಲದಾಗ ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ಬಂಗಾರ ತೆಗಿತಾ ಇದ್ರು. ಇವಾಗ ನೀವು ಕೆ ಜಿ ಎಫ್ ಮೂವಿ ನೋಡಿದ್ರಲ್ಲ, ಅದೇ ರೀತಿಯಾಗಿ ಕೆಳಗಡೆ ಹೋಗಿ ಭೂಮಿ ಒಳಗಡೆ ಸರಿಸುಮಾರು ನಾಲ್ಕುನೂರು ಮೀಟರ, ಮುನ್ನೂರು ಮೀಟರ, ಐದುನೂರು ಮೀಟರ, ಆರುನೂರು ಮೀಟರ, ಕೆಲವೊಂದು ಸಲ ಒಂದು ಕಿಲೋಮೀಟ್ರ್ವರೆಗೂ ಈ ಒಂದು ಗುಹೆ ಒಳಗೆ ಅಡ್ ಅಡ್ಡಿ ಗುಹೆ ಮಾಡ್ಯಾರ. ಯಾಕಂದ್ರೆ ಬಂಗಾರ ತೆಗೆದುಕೊಂಡು ಬರ್ತಿದ್ರು ಅಲ್ಲಿಂದ. ಆ ಒಂದು ಸಣ್ಣ ಸಣ್ಣ ಟ್ರಕ್ ಆಗಲಿ ಅಲ್ಲಿ ಯಾವ ರೀತಿಯಾಗಿ ಪ್ಲೇಸ್ ಮಾಡ್ಯಾರ ಅಂತ ನಿಮ್ಗೆ ತೋರಿಸ್ತೀನಂತ. ಸಿಕ್ಕಾಪಟ್ಟೆ ದೊಡ್ಡದೈತಿ, ಒಂದು ಟ್ರಕ್ ಸುದಕ್ಕೆ ಈ ಒಂದು ಗುಹೆ ಒಳಗೆ ಹೋಗ್ತದ. ಹಂಗೆ ಒಂದು ಒಂದು ಗುಹೆ ನಿರ್ಮಾಣ ಮಾಡಿದ್ದಾರ. ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಂತ. ಯಾಕಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಭಯ ಆಲತ್ತದ, ಹೋಗಕ್ಕಂತೂ ಹೆದರಿಕೆ ಆಲತ್ತದ. ಆ ರೀತಿಯಾಗಿ ಈ ಗುಹೆ ಐತಿ. ಯಾಕಂದ್ರೆ ಕಾಲು ತೆ ಕಾಲೇನಾದ್ರೂ ಜರ್ದು ಬಿದ್ದರೆ ಒಳಗಡೆನೆ ವಾಪಸ್ ನಾವು ಬರೋದು ಡೌಟ್, ನಾವು ಉಳಿತೀವೋ ಇಲ್ಲ ಗೊತ್ತಿಲ್ಲ, ಬರೋದು ಡೌಟ್. ಹಂಗೈತಿ ಈ ಪ್ಲೇಸ್. ಭಯ ಆಗಕತ್ತ ಸಿಕ್ಕಾಪಟ್ಟೆ ನನಗಂತೂ. ನಿಮಗೂ ಒಂದ್ಸರಿ ತೋರಿಸ್ತೀನಿ ನೋಡ್ರಿ ಇವಾಗ.
ಇದ ಗುಂಡಿ ಮಣ್ಣ ಅಲ್ಲಿ ಹಾಕ್ಯಾರ.
ಮಾಡ್ಬೇಡ, ಕ್ಯಾನ್ಸಲ್ ಮಾಡು.
ಭಾಳ
ಅದಕ್ಕೆ ಎಡಿಟ್ ಮಾಡಲ್ಲ, ಅದು ಸಣ್ಣ ಸಣ್ಣ ಪೀಸ್ ಇದಾವಲ್ಲ ಅವು ವಿಡಿಯೋದಾಗ.
ಇದೆಲ್ಲ ಅಲ್ಲಿ ಅದಾವು, ಗುಂಡಿದಾವು, ಜಗ್ಗದವು.
ಹುಳ ಹುಪ್ಡಿ ಇರ್ತಾವ ಇವೆಲ್ಲ.
ಹೇಳಕ್ಕಾಗಲ್ಲ, ಏನ್ ನಮ್ದು ಮಷಿನ್ ಇತ್ತು, ಮಷಿನ್.
ನೋಡ್ರಿ, ಅಲ್ಲೊಂದು ಕಿಂಡಿ ತೋರಿಸ್ದಲ್ಲ, ಅದು ಕಿಂಡಿ. ನೋಡ್ರಿ, ಈ ಥರ ಗುಹೆಗಳಿರ್ತಾವಲ್ಲ, ಈ ಥರ ಗುಹೆಗಳೊಳಗೆ ರೈಲಿನ ರೈಲಿನ ಟ್ರ್ಯಾಕ್ ಹಂಗೆ ಬರ್ತಾವಲ್ಲ, ಆ ರೈಲಿನ ಹಳಿ ಥರ ಹಾಕಿ, ಹಳಿ ಥರ ರೈಲಿನ ಹಳಿ ಥರ ಹಾಕಿ ಆ ಒಂದೊಂದು ಟ್ರಕ್ ನೀವು ಗೇಮ್ಸ್ ಎಲ್ಲ ಆಡಿರ್ತೀರಿ ನೋಡ್ರಿ, ಅವಾಗ ಗೊತ್ತಾಗ್ತದೆ ನಿಮಗೆ. ಆ ರೀತಿಯಾಗಿ ಈ ಒಂದು ಒಂದು ಗುಹೆ ಒಳಗೆ ಮಾಡ್ತಾಯಿದ್ರು. ಮತ್ತೇನಪ್ಪ ಅಂದ್ರೆ ಈ ಗುಹೆ ಒಳಗೆ ಒಂದೊಂದು ಟ್ರಕ್ ಕುಸದೆ ಹೋಗ್ತಾರ ಹೋಗ್ತಾವ, ಆ ರೀತಿಯಾಗಿ ಮಾಡ್ಯಾರ. ಇದು ಹೋಗ್ಲಾಕ ಭಯ ಆಗ್ತದೆ, ಯಾಕಂದ್ರೆ ಇದು ಸಿಕ್ಕಾಪಟ್ಟೆ ದೂರ ಅದ ಇಲ್ಲಿಂದ. ಇದು ಈ ಒಂದು ಗುಹೆ ಇಲ್ಲಿಂದ ಎಲ್ಲಿವರೆಗೂ ಮಾರ್ಗ ಕೆತ್ತನೆ ಮಾಡ್ರಂದ್ರ ಇಲ್ಲಿಂದ ಕಪ್ಪತಗುಡ್ಡದವ್ರಿಗೆ, ಕಪ್ಪತಗುಡ್ಡ ಇಲ್ಲಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಆಗ್ತದ. ಅಲ್ಲಿವರೆಗೂ ಇದೇ ರೀತಿಯಾಗಿ ಒಂದು ಗುಹೆಗಳು ಮಾಡ್ಕೊಂಡಾರ ಇವರು ಬಂಗಾರ ತೆಗಿಲಕ್ಕ. ಇದು ಬ್ರಿಟಿಷರ ಕಾಲದಾಗ ನಿರ್ಮಾಣ ಆಗಿದ್ದು. ಬ್ರಿಟಿಷರೇ ಇದನ್ನ ನಿರ್ಮಾಣ ಮಾಡಿ ಬಂಗಾರನ ತೆಗಿತಿದ್ರು.
ಬಂಗಾರ ಸಿಗುತ್ತೆ ನೋಡಿ.
ಈ ಊರಿನ ಜನದ ಕೈಲಿ ಬಂಗಾರ ತೆಗಿಸ್ತಿದ್ರು. ಕೆ ಜಿ ಎಫ್ ಮೂವಿ ನೋಡಿದಾರಲ್ಲ, ಅದೇ ರೀತಿಯಾಗಿ ಒಬ್ರು ಯಾರಾದರೂ ಮಾಲೀಕರು ತಗೊಂಡು ಆಳುಗಳು ತಗೊಂಡು ಈ ಒಂದು ಬಂಗಾರವನ್ನು ತೆಗೆಯೋ ಕೆಲಸ ಮಾಡ್ತಿದ್ರು. ಇಲ್ಲಿಂದ ಬಂಗಾರ ಯಾವ ರೀತಿಯಾಗಿ ತೆಗಿತಿದ್ರು ನೋಡ್ರಿಪ್ಪ. ನಮಗೆ ಹೋಗಕ್ಕೆ ಈಗ ನೋಡಕ್ಕೆ ಅಂಜಿಕೆ ಬರ್ತದ. ಅವಾಗೆಲ್ಲ ಒಳಗೆ ಗುಹೆ ಒಳಗೆ ಕೆಲಸ ಮಾಡಿ ಬಂಗಾರ ತೆಗಿತಿದ್ರು ಕತ್ತಲೊಳಗೆ.
ಅವ್ರ ಮನಿ
ಒಳಗಡೆ ಹೋಗಿ ಇನ್ನೂ ಆದ್ರೆ ಬಂಗಾರ ಸಿಗ್ತದ, ಆದ್ರೆ ಭಯ ಭಯ ಜಾಸ್ತಿ. ಎಷ್ಟು ವರ್ಷಗಳಾಯ್ತು ಈ ಊರಿನ ಜನನೇ ಅಲ್ಲಿ ಒಳಗಡೆ ಪ್ರವೇಶ ಮಾಡಿಲ್ಲ. ಇನ್ನು ನಾವು ಹೋಗಿ ಅಲ್ಲಿ ಏನಿರುತ್ತೋ ಏನಿರಲ್ಲೋ, ಯಾವ ಮಣ್ಣು ಕಡ್ದು ಮ್ಯಾಗ ಬೀಳ್ತದೋ, ಯಾವ ಕಲ್ಲು ಬೀಳ್ತದೋ, ಹಾವು ಇರ್ತವೋ, ಚೇಳು, ಅದಕ್ಕೋಸ್ಕರ ಭಯ ಆಗಿ ಒಳಗಡೆ ಹೋಗಲಿಲ್ಲ. ಸ್ವಲ್ಪ ಅಷ್ಟೇ ನಿಮ್ಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ಒಳಗಡೆ ಹೋದೆ. ಅದು ಈ ಅಣ್ಣ ಎಲ್ಲ ಧೈರ್ಯದ ಮ್ಯಾಗ ಹೋಗಿದ್ದೆ. ಈ ಅಣ್ಣರದಾರಲ್ಲ, ಇವ್ರ ಧೈರ್ಯದ ಮ್ಯಾಗ ಸ್ವಲ್ಪ ಅಷ್ಟೇ ಹೋಗಿದ್ದೆ. ಮುಂದೆ ನಿಮಗೆ ತೋರಿಸಿದ್ದೀನಲ್ಲ ಆ ರೀತಿಯಾಗಿ. ಮತ್ತೆ ಮುಂದೆ ಏನೇನೈತಿ ಅಂತೇಳಿ ನಿಮ್ಮ ಮುಂದೆ ತೋರಿಸ್ತೀನಂತ ಬನ್ನಿ ಹೋಗೋಣ.
ಕೆಳಗೆ ಬಂದ್ರೆ ಇಲ್ಲಿ ಮೂಲಿಗೆ ಹೋಗಲ್ಲ, ಅಲ್ಲಿ ಒಂದು ಮತ್ತೆ ಆಮ್ಯಾಗ ಇಲ್ಲಿ ಹೋಗಿ ಅಲ್ಲಿ ಮ್ಯಾಲೆ ಮ್ಯಾಲೆ ಅಲ್ಲಿ ನೋಡಕ್ಕ ನೋಡಕ್ಕ ಪ್ಲೇಸ್ ಅಲ್ಲೇ.
ನೋಡಿ, ಇವಾಗ ಆ ಬಂಗಾರ ತೆಗೆದಿಂದ ಮ ಬಂಗಾರ ತೆಗಿಂದ ಆ ಮಣ್ಣಿನಲ್ಲಿರೋ ಬಂಗಾರ, ಕಲ್ಲಿನಲ್ಲಿರೋ ಬಂಗಾರ ತೆಗೆದಿಂದ ಆ ಮಣ್ಣು ವೇಸ್ಟ್ ಮಾಡ್ತಾರಲ್ಲ, ಆ ಮಣ್ಣೆ ಇಲ್ಲ ಐತೆ ನೋಡ್ರಿ. ಈ ಥರ ಗುಡ್ಡೆ ಹಾಕಿದ್ದಾರ ನೋಡ್ರಿ. ನೀವು ಏನಾದರೂ K G F Kolar district ಹೋಗಿದ್ರೆ ಕೆ ಜಿ ಎಫ್ ಅಲ್ಲಿ ಇದೇ ರೀತಿಯಾಗಿ ಮಣ್ಣು ಐತಿ ನೋಡ್ರಿ. ಅಲ್ಲಿ ಎಷ್ಟು ಮಣ್ಣು ಹಾಕಿದಾರ ಅಂದ್ರೆ ಸಿಕ್ಕಾಪಟ್ಟೆ ಮಣ್ಣು ಹಾಕ್ಯಾರ. ಅಂದ್ರೆ ಎಷ್ಟು ಬಂಗಾರ ತೆಗಿಲಾಕಿಲ್ಲ ಅಷ್ಟು ನೋಡ್ರಿ. ಇಲ್ಲೇ ಇಲ್ಲೇ ನೋಡ್ರಿ ಇಷ್ಟೊಂದು ಮಣ್ಣು ಹಾಕಿದ್ದಾರೆ ಅವರು. ಮ್ಯಾಲ ಹೋಗಿ ತೋರಿಸ್ತೀನಂತ ನಿಮ್ಗೆ.
ನೋಡ್ರಿ, ಈ ಮಣ್ಣೊಳಗೆ ಒಂದು ಹಳ್ಳ ಒಂದು ಹಳ್ಳ ಸುದಕ್ಕೆ ಇಲ್ಲ. ಯಾಕಂದ್ರೆ ಒಟ್ಟು ಸೋಸಿ ಆಗ್ಬಿಟ್ಟಾರ. ಒಟ್ಟು ಇದ್ರಾಗ ಸಣ್ಣ ಸಣ್ಣ ಕಣದ ಬಂಗಾರ ಇದ್ರು ಭೀ ತೊಗೊಂಡು ಹೋಗ್ಬಿಟ್ಟಾರ. ಬರೇ ಇದು ಮಣ್ಣು ಬಿಟ್ಟಾರ ಇಲ್ಲಿ ಎಲ್ಲ ಬ್ರಿಟಿಷರು. ಸಿಕ್ಕಾಪಟ್ಟಿ ಅಗದು ತೆಗೆದು ಎಲ್ಲ ನಮ್ಮ ಸಂಪತ್ತನ್ನು ಈ ಥರ ದೋಚ್ಕೊಂಡು ಹೋಗ್ಬಿಟ್ಟಾರ. ನೋಡ್ರಿ, ಒಂದು ಸಣ್ಣ ಹಳ್ಳಿ ಒಳಗೆ ನಮ್ಮ ಕರ್ನಾಟಕದಲ್ಲಿ ಒಂದು ಸಣ್ಣ ಹಳ್ಳಿ ಒಳಗೂ ಬಂಗಾರ ಉತ್ಪಾದನೆ ಆಗ್ತಿತ್ತು ಅನ್ನೋದಕ್ಕೆ ಇದೇ ಸಾಕ್ಷಿ. ಇದೇ ಒಂದು ಗದಗ ಜಿಲ್ಲೆಯ ಶಿರುಂಜ ಅಂತೇಳಿ ಐತಲ್ಲ, ಈ ಹಳ್ಳಿನೇ ಸಾಕ್ಷಿ. ಸಿಕ್ಕಾಪಟ್ಟಿ ಗಣಿಗಾರಿಕೆ ಮಾಡಿಬಿಟ್ಟಾರ ಇಲ್ಲಿ. ನೋಡ್ರಿ, ಈ ಥರ ಮಣ್ಣಿನ ಗುಡ್ಡೆ ಹಾಕ್ಯಾರ. ಇದು ಸೋಸಿ ಇದ್ರಂದಿರೋ ಬಂಗಾರ ಎಲ್ಲ ತಗೊಂಡು ಪೂರ ಎಲ್ಲ ಸರ್ವನಾಶ ಮಾಡಿ ಈ ರೀತಿ ಬಿಟ್ಟು ಹೋಗ್ಬಿಟ್ಟಾರ. ಅದಕ್ಕೋಸ್ಕರ ಇವಾಗೂ ಕೂಡ ಕೆಲವೊಂದು ಕಡೆ ಬಂಗಾರ ಉತ್ಪಾದನೆ ಆಗ್ತದ, ಅಲ್ಲೆಲ್ಲ ಬಂದ್ ಮಾಡಿಬಿಟ್ಟಾರ. ಇವಾಗಂತೂ ಇಲ್ಲಂತೂ ಪೂರಾ ಸಿ ಕ್ಲೋಸ್, ಒಟ್ಟ ಇಲ್ಲಿ ಅಡ್ಡಂಗಿಲ್ಲ. ಯಾವುದೇ ಭೂಮಿ ಆಗಲಿ, ಬೋರ್ ಎಲ್ಲ ಹೊಡೆಯೋದಾಗಲಿ ಎಲ್ಲ ಪರ್ಮಿಷನ್ ಸಿಕ್ಕಾಪಟ್ಟೆ ಬೇಕಿಲ್ಲೆಲ್ಲ. ಯಾಕಂದ್ರೆ ಎಲ್ಲಿ ಆಡಿದ್ರು ಭೀ ಬಂಗಾರ ಉತ್ಪಾದನೆ ಆಗ್ತದೆ, ಬಂಗಾರ ಸಿಗ್ತದೆ. ಅದನ್ನೆಲ್ಲ ಸೋಸಿ ಪೂರಾ ಬಂಗಾರ, ಪ್ಯೂರ್ ಬಂಗಾರ ಸಿಗಲ್ಲ. ಮತ್ತು ನೀವು ಎಲ್ಲ ಪ್ಯೂರ್ ಬಂಗಾರ ಸಿಗ್ತಂತೇಳಿ ಅನ್ಕೋಬ್ಯಾಡ್ರಿ. ಅದನ್ನೆಲ್ಲ ಸೋಸಿ ಮಣ್ಣು ತೆಗೆದು, ಒಂದು ಕಲ್ಲು ತೆಗೆದು ಬಂಗಾರ ಸಪ್ರೇಟ, ಕಲ್ಲು ಸಪ್ರೇಟ, ಮಣ್ಣು ಸಪ್ರೇಟ ಮಾಡ್ತಾರೆ. ನೋಡಿರಿ ಯಾವ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಬಂಗಾರ ಉತ್ಪಾದನೆ ಆಗ್ತಿತ್ತು. ನಮಗಂತೂ ಅದ್ಭುತ ಆಶ್ಚರ್ಯ ಅನ್ನಿಸ್ತದ. ಇಂಥ ಒಂದೊಂದು ಸಣ್ಣ ಗ್ರಾಮಗಳೊಳಗೂ ಆಗಿನ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಬಂಗಾರ ಉತ್ಪಾದನೆ ಆಗ್ತಿತ್ತು. ಅದ್ರದ್ದೆಲ್ಲ ದೋಚ್ಕೊಂಡು ಹೋಗ್ಬಿಟ್ಟಾರ. ಅದು ಎಲ್ಲ ನೋ ತಿಳ್ಕೊಂಡ್ರೆ, ಅದೆಲ್ಲ ಇದೆಲ್ಲ ನೋಡಿದರೆ ನಮಗೆ ಭಾಳ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಗಣಿಗಾರಿಕೆ ಮಾಡಿ ಭೂಮಿ ಅಗದು ತೆಗೆದು ಹಾಳು ಮಾಡಿ ನಮಗೆ ಮತ್ತು ನಮಗೆ ಬಡ ದೇಶ, ಬಡತನ ರಾಷ್ಟ್ರ ಅಂತೇಳಿ ನಮಗೆ ಅವ್ರು ಕರೀತಾರೆ. ನಂಬಲ್ಲಿದೆಲ್ಲ ತೊಗೊಂಡೋಗಿ ನಮಗೆ ವಾಪಸ್ ಬಂದ್ವಿ. ಹಸು ಆಗಿತ್ತು. ಅಣ್ಣ ಆಶ್ರಮದಾಗ ನಾಷ್ಟ ಮಾಡಿಲ್ಲ ಇವತ್ತು, ಅದಕ್ಕೆ ಅಣ್ಣ ಇಲ್ಲಿ ಕರ್ಕೊಂಬಂದ. ಹಂಗೆ ಎಲ್ಲ ತೋರಿಸ್ಕೊಂಡು ಮತ್ತು ಇಲ್ಲೊಂದು ಹಳ್ಳಿ ಐತಿ ಕಣಿವೆ ಅಂತೇಳಿ, ಈ ಒಂದು ಹಳ್ಳಿನೂ ನೋಡ್ರಪ್ಪ ಅಂತೇಳಿ ಕರ್ಕೊಂಬಂದಾರ. ಇವಾಗ ಈ ಹಳ್ಳಿ ಒಳಗಿನ ಹಳ್ಳಿ ಅಂಗಡಿ ಚಹಾದ ಅಂಗಡಿ ಅಂತೇಳಿ ಓದಿದ್ವಿ. ಅದೇ ರೀತಿ ಆಗ್ಯದ. ಮೊದಲು ಒಂದು ನಮಗೆ ಪಾಠ ಇತ್ತು, ಹಳ್ಳಿಯ ಚಹಾದ ಅಂಗಡಿ ಅಂತೇಳಿ. ಅದೇ ರೀತಿ ಆದಿದ್ದು ಒಂದು ಹಳ್ಳಿ ಒಳಗೆ ಈ ಚಹಾದ ಅಂಗಡಿ. ಇಲ್ಲಿ ನಾಷ್ಟ ಮಾಡಕ್ಕೆ ಕರ್ಕೊಂಬಂದ ಅಣ್ಣ. ಇವಾಗ ಇಲ್ಲೇ ನಾಷ್ಟ ಮಾಡತ್ತೀವಿ ನಾವು. ನೋಡ್ರಿ, ನಿಮಗೆ ಆ ಹೋಟೆಲ್ ಹೆಂಗೈತೆ ಅಂತೇಳಿ ತೋರಿಸ್ತೀನಂತ.
ನೋಡ್ರಿ, ಅದಕ್ಕೆ ನಮ್ಮ ಕರ್ನಾಟಕವನ್ನು ಚಿನ್ನದ ನಾಡು, ಗಂಧದ ನಾಡು ಅಂತೇಳಿ ಕರೀತಾರೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಚಿನ್ನನೇ ಉತ್ಪಾದನೆ ಆಗ್ತಿತ್ತು. ಅದೇ ರೀತಿಯಾಗಿ ಚಿನ್ನದ ನಾಡು ಅಂತೇಳಿ ನಮ್ಮ ಕರ್ನಾಟಕವನ್ನು ಕರೀತಾರೆ. ಒಂದು ಸಣ್ಣ ಗ್ರಾಮದಲ್ಲೂ ಕೂಡ ಚಿನ್ನ ಸಿಗ್ತದೆ, ಸಿಗ್ತಾ ಇತ್ತು ಆಗಿನ ಕಾಲದಲ್ಲಿ. ಇವಾಗೂ ಕೂಡ ಈ ಒಂದು ಗದಗ ಜಿಲ್ಲೆಯ ಕಪ್ಪತಗುಡ್ಡದಾಗಂತೂ ಸಿಕ್ಕಾಪಟ್ಟೆ ಇನ್ನೂ ಚಿನ್ನ ಬಂಗಾರ ಐತಿ. ಆದ್ರೆ ಎಲ್ಲನೂ ಈ ನಮ್ಮ ಗೌರ್ಮೆಂಟ ಕ್ಲೋಸ್ ಮಾಡ್ಯಾರ, ರದ್ದು ಮಾಡ್ಯಾರಲ್ಲ, ಅದೇ ಒಂದು ಸಂತೋಷದ ವಿಚಾರ. ಇಲ್ಲಾಂದ್ರೆ ಬಂಗ್ ಅದು ಬೆಟ್ಟ ಗುಡ್ಡನೂ ಕೆಡವು ಬಿಡ್ತಿದ್ರು ಎಲ್ಲ ಜನ ಸೇರಿ ಬಂಗಾರ ಸಿಗ್ತದಂತೇಳಿ ತೆಗೆದು ಅಗೆದು ಈ ರೀತಿಯ ಗುಹೆಗಳೆಲ್ಲ ಮಾಡಿ ಏನೋ ಒಂದು ಮಾಡಿ ಬಂಗಾರ ತೆಗೆದು ಎಲ್ಲ ಹಾಳು ಮಾಡಿರ್ತಿದ್ರು. ಅದೊಂದು ರದ್ದು ಮಾಡ್ಯಾರಲ್ಲ, ಅದೇ ಒಂದು ಖುಷಿ ವಿಚಾರ. ನೋಡಿರಿ, ಈ ವಿಡಿಯೋ ನಿಮ್ಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಲ್ಲಿಕಂಡು ಡಿಸ್ಲೈಕ್ ಮಾಡಿರಿ. ಮತ್ತು ಇದೇ ರೀತಿ ಯಾವುದಾದ್ರೂ ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ತೀನಂತ, ಇದು ಕೂಡ zero budget without money travelling ಮಾಡೋವಾಗ ಸಿಕ್ಕಿರುವಂಥ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡಿದ್ದೀನಿ ಇವತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಲ್ಲಿ ಕಂಡು ಡಿಸ್ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ, ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.